ಇದು ನೋಡಿ ಇವತ್ತಿನ ಸಸ್ಯ ಮಜ್ಜಿಗೆ ಗಿಡ ಅಂತ ಹೇಳ್ತೀವಿ ನಾವು.
ಹಾಂ. ಹ್ಞೂ.
ಇದು ಈ ಥರ ಕಾಯಿ ಬಿಡುತ್ತೆ.
ಹ್ಞೂ.
ತಿನ್ನಕ್ಕೆ ಮಕ್ಕಳೆಲ್ಲ ಸ್ಕೂಲಿಗೆ ಹೋಗ್ತಾ ನಾವು ಇದೆಲ್ಲ ಕಾಡು ಹಣ್ಣುಗಳು. ಇವಕ್ಕೆಲ್ಲ ನೋಡಿ ಏನೋ ಔಷಧ ಹೊಡೆದಿರಲ್ಲ, ಗೊಬ್ಬರ ಹಾಕಿರಲ್ಲ.
ಇದು ಇದೇ ಸಮಯದಲ್ಲಿ ಬಿಡೋದಾ?
ಹಾಂ, ಈ ಟೈಮಲ್ಲಿ ಬಿಡುತ್ತೆ.
ಹಾಂ.
ಇನ್ನೊಂದು ಗೌರಿ ಹಬ್ಬ ಆಗ್ತಿದ್ದಂಗೆ ಹಣ್ಣಾಗುತ್ತೆ ಇದು.
ಹಣ್ಣಾಗ್ತದೆ. ಹಾಂ.
ಕಪ್ಪು ಬಣ್ಣ ಬರುತ್ತೆ, ಈ ಥರ ಕಪ್ಪು ಬಣ್ಣ ಬರುತ್ತೆ.
ಹ್ಞೂ.
ತಿಂದರೆ ನೀವು ಹುಳಿಸಿ ಹುಳಿಸಿ ಹಣ್ಣು ಮಕ್ಕಳೆಲ್ಲ ಸ್ಕೂಲಿಗೆ ಹೋಗ್ತಾ ತಿಂದು ಈಗೇನೆ ಯಾರಿಗೂ ಇದ್ರದ್ದು ಪರಿಚಯ ಇರೋಕ್ಕಿಲ್ಲ.
ಸೊ ಕಾಯಿನೂ ತಿನ್ಬೋದು, ಹಣ್ಣು ತಿನ್ಬೋದು.
ಹಾಂ, ಕಾಯಿ ಅಂತೂ ನೀವು ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾಡಿ ತಿನ್ಬೋದು.
ಹ್ಞೂ. ಏನಂತ ಹೇಳ್ತಾರೆ ಇದಕ್ಕೆ?
ಮಜ್ಜಿಗೆ ಗಿಡ ಅಂತ ಹೇಳ್ತೀವಿ ನಾವು.
ಮಜ್ಜಿಗೆ ಗಿಡ. ಹಾಂ.
ಹ್ಞೂ, ಏನಂತಕ್ಕೆ ಅಂತ ಗೊತ್ತಿಲ್ಲ, ಶಾಸ್ತ್ರೀಯವಾಗಿ ಏನೋ ಬೇರೆ ಹೆಸರಿರ್ಬೋದು.
ಹ್ಞೂ. ಹಾಂ.
ಅದು ಎಷ್ಟು ಚಂದ ಕಾಯಿ ಬಿಟ್ಟಿದೆ ನೋಡಿ. ಇದನ್ನು ಎಲ್ಲ ಹಕ್ಕಿಗಳು ತಿಂತವೆ, ಹಾಂ, ಮನುಷ್ಯರು ತಿನ್ಬೋದು.
ಹಕ್ಕಿಗಳು ತಿಂತವೆ,
ಯಾವುದೇ ಒಂದು ಗೊಬ್ಬರ ಹಾಕಿರಲ್ಲ, ಔಷಧ ಹೊಡೆದಿರಲ್ಲ. ಏ ಈ ಅಂಗಡೀಲಿ ದುಡ್ಡು ಕೊಟ್ಟು ತಂದು ತಿಂತೀವಿ, ಮಕ್ಳಿಗೆ ಕೊಡ್ತೀವಿ. ಅದಕ್ಕಿಂತ ಇದನ್ನು ತಿನ್ಬೋದು.
ತಿನ್ಬೋದು.
ಎಷ್ಟು ಚೆನ್ನಾಗಿದೆ ನೋಡಿ ಇದು ಎಲೆ ನೋಡಿ ಎಷ್ಟು ಚಂದ ಇದೆ. ಇದು ನೀವು ಮಲೆನಾಡು ಈ ಕಡೆ ಮಾತ್ರ, ಹ್ಞೂ, ಬೇರೆ ಕಡೆ ಎಲ್ಲೂ ನಾನು ನೋಡಿಲ್ಲ ಇದನ್ನು.
ಬೇರೆ ಕಡೆ ಸಿಗಲ್ಲ. ಹ್ಞೂ. ಈ ಶ್ರಾವಣ ಮತ್ತು ಎಷ್ಟು ದಿನ ಇರ್ತದೆ ಇದು?
ಇದಿರುತ್ತೆ ತುಂಬ ಸಮಯ. ಈಗ ಇನ್ನು ಗಣಪತಿ ಹಬ್ಬ ಆದಮೇಲೆ ಭಾದ್ರಪದ ಆಶ್ವೀಜಕ್ಕೆ ಹಣ್ಣಾಗತ್ತೆ, ಕಪ್ಪು ಹಣ್ಣಾಗತ್ತೆ.
ಹಾಂ. ಆಶ್ವಯುಜಕ್ಕೆ ಹಣ್ಣು ಆಗ್ತದೆ. ಸೊ ಅದು ಹಣ್ಣು ಇನ್ನೂ ಚೆನ್ನಾಗಿರ್ತದೆ.
ಹಾಂ, ಹಣ್ಣು ಇನ್ನೂ ಹುಳಿ ಸಿಹಿ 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 ಇರುತ್ತೆ, ತುಂಬ ಚೆನ್ನಾಗಿ. ಮಕ್ಕಳಂತೂ ಭಾರಿ ಹುಡ್ಕೊಂಡು ನಾವು ಸ್ಕೂಲಿಗೆ ಹೋಗುವಾಗ ತಿಂತಿದ್ವಿ.
ತಿನ್.